ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ನನ್ನ ವ್ಲಾಗ್ನ ಮುಂಜಾನೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಮುತ್ತೆ ಈಗಷ್ಟೇ ಜಳಕ ಮಾಡಿ ನಿಂತ ನೋಡ್ರಿ. ಇವತ್ತಿ ಬಟ್ಟ ಗಿಟ್ಟ ಬರ್ಕೊಂಡು ಸಮೂ ಅಂತ್ರ ಸಾಲಿಗೆ ಹೋಗ್ಯಾನ್ರಿ. ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ಹೋಗ್ಯಾನ್ರಿ ದೌಡನ ಶಾಲಿಗೆ. ಇವತ್ತು ಶಾಲಿನೂ ಪೂರ್ತ ಅದ ರೀ ಒಂದು, ಯಾಕಂದ್ರೆ ಶನಿವಾರಕ್ಕೊಮ್ಮಿನೂ ಈಗ ಅಂದರೆ ನಾಲ್ಕು ಗಂಟೆ ತನಕ ಇರ್ತದೆ ಅಂತ ಹೇಳ್ಯಾರಿ ಸಾಲಿ. ಯಾಕಂದ್ರೆ ಮೊದಲೆಲ್ಲ ಒಂದು ಗಂಟೆ ತನಕ ಸಾಲಿ ಬಿಡ್ತಿತ್ತಲ್ರಿ, ಆದ್ರೆ ಈಗ ಇಲ್ರಿ, ನಾಲ್ಕು ಗಂಟೆ ತನಕ ಇರ್ತದೆ ಅಂತ ಹೇಳ್ಯಾರಿ. ಅದಕ್ಕೆ ಟಿಫನ್ ಅದೆಲ್ಲ ಕಟ್ ಕಳ್ಸೀನಿ ರೀ ಸಮೂಗ. ಹ್ಞೂ ಈಗ ನಮ್ಮ ಮುತ್ತೆ ಬಂದಾರಲ್ರಿ, ಅವ್ರು ಏನು ಮಾಡ್ರ ಅಂತಂದ್ರಿ, ನಮ್ಗೆ ಸೀತಿ ಅಂತ ಯಾರು ಬಡ್ದು ಕೊಡಂಗಿಲ್ಲ ಅಂದ್ರೆ ಯಜಮಾನ್ರಿಗೆ ಸೀತ್ನಿ ಬಡಿಯಕ್ಕೆ ಬರಂಗಿಲ್ಲ ರೀ. ಹಾಗಾಗಿ ಓಪ ಅಲ್ಲೇ ಅದ ನೋಡಪ್ಪ ರೈತಾಗ,
ಹಾ ಪಾಪ ಗಾಡಿ ಮೇಲೆ
ಈಗ ಕಿಲ್ಲದ ಕಿಲ್ಲ ಒಳಗದ ರೈತಾಗ. ಅದಕ್ಕೆ ಅವ್ರಿಗೆ ಯಾರಿಗೆ ಸೀತ್ನಿ ಬಡ್ಲಿಕ್ಕೆ ಬರಂಗಿಲ್ಲ ಅಂತ ಹೇಳಿ ಮತ್ತು ಯಾ ಯಾರು ಬಡ್ಕೊಡಂಗಿಲ್ಲ ಅಂತ ಹೇಳಿ ಮುತ್ತೆ ನಿನ್ನೆ ನಮ್ಮ ಜೋಳದ ಹೊಲಕ್ಕೆ ಹೋಗಿ ಸೀತ್ನಿ ತೊ ಸೀತ್ನಿವ ತೆನಿ ತೊಗೊಂಬಂದಿರ್ರಿ. ತೊಗೊಂಬಂದ ಬಡ್ದು ಕೊಟ್ಟಾರಿ. ನೀನು ಸಂಜೆ ಮುಂದನ ಒಂದಿಷ್ಟು ತಿಂದಿದ್ದೇವ್ರಿ, ಮತ್ತು ಇನ್ನೊಂದಿಷ್ಟು ತೆಗೆದಿಟ್ಟಿದ್ದೇವ್ರಿ, ಬಡ್ದು ಇಟ್ಟಿದ್ದೀನಿ ರೀ. ಮುತ್ತೆ ಹಸಿ ಸೀತ್ನಿನ ಬಡ್ದು ಕೊಟ್ಟಾನ್ರಿ, ಹಂಚಿನ್ಯಾಗ ಹುರ್ಕೋರಿ ಅಂತ ಹೇಳಿ. ಕೆಲವೊಬ್ರು ಹಿಂಗೆ ಹೊರಗೆ ಒಲಿ ಅದು ಮಾಡಿ ಅಲ್ಲೇ ಸುಟ್ಟುನು ಬಡಿತಾರ್ರಿ. ಆದ್ರೆ ಮುತ್ತೆ ಮತ್ತೆ ಇಲ್ಲೇ ಹಸಿ ಬಡ್ದು ಕೊಡ್ತೀನಿ, ಹಂಚಿನಾಗ ಹುರ್ಕೊಂಡು ತಿನ್ರಿ ಅಂತ ಹೇಳಿ ಬಡ್ದು ಕೊಟ್ಟಿನ್ರಿ.
ಕ್ಯಾನ್ ಚೆಕ್ ನೋಡಿ ಅವ
ಒಂದಷ್ಟು ಎಷ್ಟು ಬೇಕತ್ತಾವ ಅಷ್ಟು ಬಡ್ಕೊಂಡು ಹುರ್ಕೊಂಡು ತಿಂದಿದ್ದೇವ್ರಿ ಸಂಜೆ ಮುಂದೆ. ಮತ್ತು ಈಗ ಒಂದಷ್ಟು ಹುರಿದಾಡ್ರಿ ಅವ್ವ ಸೀತ್ನಿ ಸೀತ್ನಿ ಜೋಳ ಅಂತಾರ.
ಯಾವುದು
ಹಾಂ, ಏನು ಮಾಡತ್ತೀರಿ?
ಕಪ್
ಹಾಂ ಹ್ಞೂ ಅದಕ್ಕೆ ಈಗ ಸೀತ್ನಿ ಹೆಂಗವ ಅಂತ ಹೇಳಿ ತೋರಿಸ್ತೀನಿ ರೀ.
ಅವರು ಚಾನಲ್ ಮಾಡ್ಬೇಕಲ್ಲತ್ತಾರ.
YouTube ಏನು ಮಾಡ್ಕೋಬೇಕಂದಿದಿ? ಚಾನಲ್ ಮಾಡ್ತೀರಿ?
ಬಕ್ಕು
ಗಂಗಮ್ಮ ಗೌರಮ್ಮ ತೊಗೊಂಡು ವಿಡಿಯೋ ಹಾಕ್ ನೀವಿ.
ಗಂಗಮ್ಮ ಗೌರಮ್ಮ ಇನ್ನೊಬ್ಬಕೇನು ಇನ್ನೊಬ್ಬಕ್ಕೆ ಹೆಸ್ರೇನು?
ಇನ್ನೊಬ್ಬಾಕಿ ಹೆಸ್ರು ಏನದಪ್ಪ?
ಆಕಿ ಹೆಸರು, ಆಕಿನ ಹೆಸರೇನು? ಭವಾನಿ. ಗಂಗಮ್ಮ, ಗೌರಮ್ಮ, ಭವಾನಿ, ಮಲ್ಲು.
ಈಗ ನೋಡ್ರಿ ಇಲ್ಲೇ ಶೇಂಗಾ ಹಿಂಡಿ ತೊಗೊಂಡಿದ್ದೇವ್ರಿ ಸೀತ್ನಿ ಶೇಂಗಾ ತಿಲ್ಲಕ ಒಂದು ಸ್ವಲ್ಪ ಉಪ್ಪು ರೀ. ಈಗ ಇಲ್ಲೇ ನೋಡ್ರಿ ಸೀತ್ನಿ ರೀ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಕೆಂಪಗತ್ತದ ನೆಗಡಿ ಬಂದು. ನನಗಂತ್ರ ನೆಗಡಿ ಅಂದ್ರೆ ನೆಗಡಿ ಬಂದ್ರಿ ಇವತ್ತು ರಾತ್ರಿ ಪೂರ್ತ. ಸಮೃದ್ಧಿಗೆ, ಸಮೂಗ, ನನ್ಗೆ ಎಲ್ಲರಿಗೂ ನೆಗಡಿ ಬಂದದ್ರಿ ನೋಡ್ರಿ.
ಹ್ಞೂ
ಸೀತ್ನಿ ಜೋಳ, ಸೀತ್ನಿ ಜೋಳ ಅಂತಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಇರ್ತಾವ್ರಿ ಇವ. ಇದು ಶೇಂಗಾ ಹಿಂಡಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಉಪ್ಪು ಹೊಡ್ಕೊಂಡ ತಿಂದ್ರ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ ಇವಂತೂ.
ಹ್ಞೂ
ತುಂಬುತ್ತ ಸಿಂಟೆಕ್ಸ್. ಹ್ಞೂ ಸಮೃದ್ಧಿ ಸಮೃದ್ಧಿ ಇಲ್ಲೇ ಕೂತಾಡ್ರಿ ಅವ್ರ ಅಜ್ಜಿ ಬಿಲ್ಲೆಕ. ಮೂಗಿಗೆ ಮೆತ್ತೆ ಅದ ಹೋಗಿ ಚಪಾತಿ.
ಹಾಂ, ಚಪಾತಿ ಮುಗಿಗತ್ತೆ ನೋಡಿ ಆಕಿ.
ಈ ಕಡೆ ಬಾ. ಬಂದ್ ಮಾಡು.
ಈಗ ಸಿಂಟ್ಯಾಕ್ಸ್ ಒಂದು ತುಂಬ್ಯಾದ್ರಿ. ಇಲ್ಲ ಹೌಜಿಗೆ ಉಸ್ತೀನಿ ಅದು ಪೈಪ್.
ಈಗ ಹೋತಾರ ಐತೆ, ಬಂದ್ ಮಾಡ.
ಹೌಜ್ ಖಾಲಿಯಾಗ ದನಕ್ಕೆ ನೀರು ನಿಲ್ಕಲ್ಗ್ಯಾವ. ಸಿಂಟ್ಯಾಕ್ಸ್ ತುಂಬ್ಯಾದ್ರಿ, ಸಿಂಟ್ಯಾಕ್ಸಿಗೆ ನೀರು ಹಾಕಿದ್ದೆ. ಈಗ ಹೋಗಿ ಹೌಜಿಗೆ ಪೈಪ್ ಬಿಚ್ಚಿ ಬಿಡ್ತೀನಿ ರೀ. ಹೌಜಿಗೆ ಪೈಪ್ ಬಿಚ್ಚಿ ಬಿಟ್ಟೇನಿ ರೀ. ಹೌಜಿಗೆ ನಡ್ದವ್ರಿ ನೀರು. ಯಾಕಂದ್ರೆ ದನಗಳಿಗೆ ನೀರು ಕುಡಿಸ್ಬೇಕಂತಂದ್ರೆ ನೀರು ನಿಲ್ಕಲಾಗ್ಯಾವ್ರಿ ಪೂರ್ತ ಒಳಗೆ ಹೋಗಿಬಿಟ್ಟವ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಹೌಜ ಸೋರ್ಕತ್ತರಿ, ಅದು ಸೋರ್ಲಿಕತ್ತಲಕ ನೀರ ಹೋರ್ಲಿಕತ್ತಾವಲ್ರಿ. ಹಾಗಾಗಿ ಜಲ್ದಿ ಖಾಲಿ ಆಗಿಬಿಡ್ಲಕತ್ತದ ರೀ. ಅದಕ್ಕೀಗ ಹೌಜಿಗೆ ಬಿಟ್ರಿ, ಮೋಟ್ರ್ ಬಂದ್ ಮಾಡ್ಬೇಕಂತ ಅನ್ಕೊಂಡಿರಿ. ಈಗ ಲೈಟ್ ಭೀ ಹೋತಾವ್ರಿ, ಹನ್ನೊಂದು ಗಂಟೆಗೆ ಲೈಟ್ ಹೋತಾವ್ರಿ. ಕುಡಿಲಿಕ್ಕೆ ಒಂದು ಸಿಂಟ್ಯಾಕ್ಸಿಗೆ ನೀರು ಖಾಲಿ ಆಗಿವ್ರಿ, ತುಂಬ್ಕೊಂಡ್ಬಿಟ್ಟಿನಿ ಅದೊಂದು. ಅದಕ್ಕೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ ಸಿಂಟ್ಯಾಕ್ಸಿಗೆ. ನೋಡ್ರಿ, ಹಿಂಗೆ ಸೀತ್ನಿ ಜೋಳ ತೊಗೊಂಡು ಒಂದು ಸ್ವಲ್ಪ ಈ ರೀತಿ ಶೇಂಗಾ ಹಿಂಡಿ ಹಾಕೊಂಡಿನಿ, ಒಂದು ಎರಡು ಕಾಳು ಉಪ್ಪು. ಕೆಲವೊಬ್ರು ತಿಂತಾರೆ ಉಪ್ಪು, ಕೆಲವೊಬ್ರು ಹಾಗೇನು ತಿಂತಾರೆ ರೀ. ಈ ರೀತಿ ಹಾಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ರೀ.
ಉಪ್ಪ, ಹುಣ್ಸೆ ಖಾರ, ನಿಂಬಿಕೆ ಖಾರ ಎಲ್ಲ ತಿಂತಾರೆ, ಬೆಲ್ಲದ ತಿಂತಾರೆ.
ಹ್ಞೂ
ಯಾರು ಇಷ್ಟ ಹೆಂಗೆ ಹ್ಞೂ
ಯಾರ್ಯಾರಿಗೆ ಹೆಂಗೆ ತಿನ್ಬೇಕು ಅನ್ಸ್ತದೆ ಹಂಗೆ ತಿಂತಾರೆ. ಭಾಳ ಅಂದ್ರೆ ಭಾಳ ಚಂದ ಆಗ್ಯಾವ ರೀ.
ಹಿಂಗೆ ಕಲಸು ಕೊಟ್ಟು
ಅವೇ ಸಮೃದ್ಧಿ.
ಸುಡೋರ್ದ ಕಲ್ಸಾಯ್ತು.
ಹ್ಞೂ
ಅದಕ್ಕೆ ಹತ್ಕೋತೀವಿ ನಿನ್ನ.
ತಣ್ಣಗೆ
ಹ್ಞೂ
ತಣ್ಣಗೆ.
ಹ್ಞೂ
ಸಮೃದ್ಧಿ ಏನು ತಿರುತ್ತೀನಿ?
ಅಷ್ಟೊಂದು ಬಳ್ಕೊಂಡಿದ್ದೀವ ಚಪಾತಿ ಉಳದಾಗಿ.
ಚಪಾತಿ ಕುಡಿತೋಡೆ ಮುಗಿ ಮ್ಯಾಲ. ಹ್ಞೂ ಸಮೃದ್ಧಿ
ಆಕೆ
ಮಮ್ಮಿಗೆ ಮಮ್ಮಿಗೆ
ಬಾರೆ
ಹ್ಞೂ
ಬಾ ಹಂಗೆ.
ಟಾಟಾ. ಅಲ್ಲಿ ನೋಡ್ತಾವಳ ಫೋನಿಗೆ.
ಹ್ಞೂ
ಬಾಯ್ ಬಾಯ್ ಮಾಡು, ಬಾಯ್ ಬಾಯ್.
ಹಾಯ್ ಮಾಡು, ಹಾಯ್
ಹಾಯ್ ಮಾಡು.
ಸಮೃದ್ಧಿ.
ಆ ಪಿನ್ನ
ಹಾಂ
ಪಿನ್ನ ಚಲೋ ಪಿನ್ನ.
ಪಿನ್ ಇಲ್ಲ, ಹೊಟ್ಟೆ ಉಚ್ಚಲವು, ರಾತ್ರಿಗೆ ಭೀ ಉಚ್ಚಲವು.
ಹ್ಞೂ
ಪಿನ್ ಬಿಗಿವ ಅವು ಚಲವ. ಅವು ಡೀಲ ಪಿನ್ ಇದ್ರ ಕಡೆಗೆ ಆತಾವ.
ಸಮಯ ತಗೋತೀವಿ ನಾವು.
ಅವ ಕೈ ಹಾಕಿ ಜೊಕ್ಕೋತಿ ಅವಕ್ಕ.
ಸಮಯ ತಗೋತಿದ್ದ ಐತಿ ತಗೊಳ್ಳವು.
ಹಿಂಗ
ಕೌ ತಲ್ಯಾಗ ಪಿನ್ನಾಗ ಕೂದ್ಲು ಮೋತಿ ಬೀಳ್ತಾವಲ್ಲ, ಅವ್ ಸಮರ್ಥ ಏನ್ ಮಾಡ್ತದ ಅವಾಗ ಜಡಿಗಿದ್ದಾಗ ಹಿಂಗ್ ಮಾಡಿ ಹಿಂಗ್ ಕೈಲಿ ಜೊಕ್ಕೊಂಡ್ಬಿಡ್ತಿದ್ದವಕ್ಕ.
ಪಿನ್ನ ಪಿನ್ನ
ಈಕಿ ಜಕ್ಕೊಳಲ್ಲ ಅದೆಲ್ಲ. ಚಪಾತಿ ಸಮೃದ್ಧಿ ಯಾಕ
ಚಪಾತಿ ಉಳ್ಸೋದು.
ಈಗ ನಡಿ.
ರೈಟ್, ಚಲೋ.
ಬಾ ಬಾ. ಯಾ ಬೀಳ್ತಿ ಕಡೋತಿ. ಏ ಬಾರೆ ಹಾಕೊಂಡು ಶೇಂಗಾ ಎಣ್ಣೆ ಹಾಕೋ ಸ್ವಲ್ಪ.
ಎಷ್ಟು ಚಲೋ ಅದ ಅಂತೀನಿ.
ಹ್ಞೂ ಇದು ಚಲೋ ಅದ ಎಣ್ಣೆ.
ಹಿಟ್ಟು ಚಂದ.
ಇದು ಅದ ಅದೇ ಚಕ್ಕಿ ಫ್ರೆಶ್ ಅದ.
ಅದು ಒಂದು ಚಪಾತಿನೇ ಬರಲ್ಲ.
ಸಮೃದ್ಧಿ ಯಾವ
ಏನು
ತೋ ಹಂಗೇನು
ರೊಟ್ಟಿ ಯಾವ ತಂದೆ?
ರೊಟ್ಟಿ ಚಪಾತಿ ತೋ ತೋ ಚಪಾತಿ. ಸಮೃದ್ಧಿ ಚಪಾತಿ ಉಣ್ತೀನಿ ಬಿ. ಹ್ಞೂ ಮಾಡು. ಕಮ್ ಕಮ್ ಅಂತ ಹ್ಞೂ ಬಿಡು. ಚಪಾತಿ ಉಣಮ್ಮ. ಇಂಡಿಯಾ ನಾವು.
ಬರೋಣ ನಿನ್ನ ನೂರು ರೂಪಾಯಿ ಕಿಲೋ ಅರ್ಧ ಕಿಲೋ ಆಗುತ್ತೆ.
ಸಸ್ತ ಆಪಿರೇಗ.
ತತ್ತಂದ್ರೆ ಖಾರ ಕೊಡ್ಲ ತರ್ಬೇಕು.
ಯಾಕ ಅವ್ ಮಾತಂದಿ ಅಂತಂದ್ರಿ?
ಹಾಂ,
ಮಾತಂದಿ ಬೆಳ್ಳುಳ್ಳಿ ಹಂಗೆ ತಿಂದ್ರಿ.
ಅವು ಕಂಡಬಿಟ್ಟು ಕಿಲೋ ಒಂದು ತುಪ್ಪ ಕಾಳು ಬಿಡೋದು.
ಜಮ್ಗೆ ಜಮ್ಗೆ ತಂದ.
ಯಾಕ? ಹಿಡಿ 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 ಹಿಡಿ.
ಇವು ಉತ್ರಿ ಮಳೆ ಹಚ್ಚಿ ಬರ್ತಾವ ಈಗ.
ಹ್ಞೂ ಸ್ವಸ್ಥ ಆತಾವ ಅದಕ್ಕೆ.
ಹ್ಞೂ, ಬರ್ತಾರೆ.
ಹೋಗಿ ಆ ಕಡೆ ಹೋಗ್ತೀನಿ.
ವರ್ಷನ ಹಚ್ಚೋಗ ನೆನಪೇ ಅವ.
ಒಂದ್ ಯಾ ಒಂದ್ ಮಡಿ ಹಸ್ರು ಮನ ಆರುತ್ತಾವ ಮನಿಗೆ ಬೆಳ್ಳುಳ್ಳಿ. ಏನು?
ಹ್ಞೂ,
ಏನು?
ಇಲ್ವಾ ಇಲ್ವಾ?
ಅವಕ್ಕೆಲ್ಲ ಸದಿ ಹೊಡಿಬೇಕು, ಎಲ್ಲ ಮಾಡ್ಬೇಕು.
ಎಣ್ಣೆ ಹೊಡಿಬೇಕು, ಸದಿ ಹೊಡಿಬೇಕು, ಎಣ್ಣೆ ಬಿ ಹೊಡಿತಿರ್ಬೇಕು ಅದಕ್ಕೂ.
ಹ್ಞೂ
ತಾತ ಮೇಲೆ ಹೋಗ್ಬೇಡ. ಏ, ಹೊಡಿತಾರ ತಾತ. ಬಾಮ.
ಹ್ಞೂ ಹ್ಞೂ ಓ, ಇಲ್ವಾ ಇಲ್ವಾ ಹಾಕುದ ಕಲ್ ಮ್ಯಾಲ.
ಏ ಸಮೃದ್ಧಿ.
ಬೀಳ್ತಿ
ಹ್ಮ್
ಬೀಳ್ತಿ
ದೋಸೆ ಬೇಕಾ ಹೆಸರು ಇಲ್ವಾ?
ಚಸ್ಮಾ ಚಸ್ಮಾ ಅಂತ.
ಹ್ಮ್ ಬಾ. ಅಲ್ಲೇ ಅದನ್ನ ತೋಡು. ಈಗ ನೋಡ್ರಿ ಮುತ್ತೆ ಅಂತ್ರ ಊರಿಗೆ ರೆಡಿಗೇನ್ರಿ, ಊರಿಗೆ ಹೊಲಗತ್ತ ನೋಡ್ರಿ ಮುತ್ಯ. ಅದಕ್ಕೆ ಯಜಮಾನ್ರು ರಿಂಗ್ ರೋಡ್ ತಕ ಬಿಟ್ಟು ಬರ್ಲಾಕ ಹೊಲಗತ್ತಾರ್ರಿ ಅವ್ರನು. ಅದಕ್ಕೆ ಅವ್ರ ಸಂಗಟ ಹೋಗಪ್ಪ, ಮತ್ತೆ ಅಲ್ಲಿ ಬಸ್ಸಿಗೆ ನಿಂದ್ರಕೋತ ನಿಂದಿರ್ತಂತನ, ಅದಕ್ಕೆ ಹೋಲಗತ್ತಾರ್ರಿ. ಹಾಂ, ಯಜಮಾನ್ರು ಅಂತಂದ್ರೆ ಅವ್ರು ರೊಕ್ಕ ಡೀಸೆಲ್ ತರ್ಲಾಕ ತೊಗೊಂಡು ಹೋದ್ರಿ. ಅವರು ಡೀಸೆಲ್ ತೊಗೊಂಬರ್ತಾರೆ ಟ್ಯಾಕ್ಟರ್ ಸಲ್ಯಾಕ. ಅದಕ್ಕೆ ಮುತ್ತೆ ಊರಿಗೆ ಹೊಲತ್ತ ನೋಡ್ರಿ. ನೋಡಿ ಸಾವ್ಕಾಸ ಹೋಗ ಆ ಕಡೆ ಆಟೋಕ ಸಾವ್ಕಾಸ ಹೋಗ್.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ರಿಂಗ್ ರೋಡಿಗೆ ಹೋಗಿ ಕರ್ಕೊಂಡು ಹೋಗಲ್ ತಕ. ವಾ ತಿಡ್ಕೋ.
ಯಾಕೆ ಹಿಂಗೆ ಮಾಡ್ತಾನೆ?
ಹಾಂ
ಯಾಕೆ ಕೈ ಹಿಂಗೆ ಮುಂದೆ
ಹಾಂ, ಹಿಂದೆ ಹಿಡಿತಾನ.
ಈಗ ನೋಡ್ರಿ ಮುತ್ತೆ ಅಂತ ಹೋದನ್ರಿ, ಯಜಮಾನ್ರ ರಿಂಗ್ ರೋಡ್ ತಕ ಬಿಟ್ಟು ಬರ್ಲಕ್ಕ ಕರ್ಕೊಂಡು ಹೋಗ್ಯಾರ್ರಿ. ಆ ಕಡೆ ಹೊಲಕ್ಕೆ ಹೋಗ್ತಾರೆ, ಹೊಲದಿಂದ ಮತ್ತು ಅಲ್ಲಿಂದ ರಿಂಗ್ ರೋಡ್ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೋಗಿ ಕರ್ಕೊಂಡು ಹೋಗ್ಯಾರಿ ಯಜಮಾನ್ರು. ಮತ್ತೀಗ ಬಸ್ ಹನ್ನೆರಡು ಆಗ್ಯದ ರೀ ಟೈಮ. ಹನ್ನೊಂದು ಗಂಟೆಲಿಂದ ಹನ್ನೆರಡು ಗಂಟೆ ತನಕ ಬಸ್ ಹೋಗ್ಬಿಡ್ತಾವ್ರಿ ಅಷ್ಟು ಕಲಬುರ್ಗಿ ಒಂದು ಎಂಟು ಹತ್ತು ಬಸ್ ಹೋಗ್ತಾವ್ರಿ. ಆದ್ರೆ ಹನ್ನೆರಡು ಗಂಟೆ ಒಳಗೆ ಹೋದ್ರೆ ಅಷ್ಟು ಬಸ್ ಸಿಗ್ತೀವಿ ರೀ. ಸ್ವಲ್ಪ ಲೇಟ್ ಐತ್ರಿ, ಹಾಗಾಗಿ ಬಸ್ ಎಲ್ಲ ಹೋಗ್ಯಾವ ಮತ್ತೆ ಯಾಕಂತ ಹೇಳಿ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ಯಾರಿ ಯಜಮಾನ್ರು. ಹೋದನ್ರಿ ಮುತ್ತೆ. ಎಂಟು ದಿವಸ ಐತ್ರಿ ಇವತ್ತಿಗೆ ಬಂದು. ಶನಿವಾರ ದಿವಸನ ಬಂದೀನಿ ರೀ. ಯಾಕಂದ್ರೆ ಐತಾರು ದಿನ ಸಮ್ಮುನ್ ಡ್ಯಾನ್ಸ್ ಇತ್ತಲ್ರಿ, ಅದಕ್ಕೆ ಡ್ಯಾನ್ಸ್ ನೋಡೋ ಸಲ್ಯಾಕ ಅಂತ ಹೇಳಿ ನಾ ಬಂದೀನಿ ರೀ ಮುತ್ತೆ. ಶನಿವಾರ ಬಂದೀನಿ ರೀ, ಇವತ್ತಿಗೆ ಎರಡು ದಿನ ಆಯಿತು. ಮತ್ತು ಇವತ್ತು ನಮ್ಮ ಸಣ್ಣಮ್ಮನ ಬಲ್ಯಾಗ ಹೊಲತ್ತನ್ರಿ ಮರ್ತುರ್ಕ. ನಮ್ಮ ಸಣ್ಣಮ್ಮ ಹಾಳಾರಿ ಇನ್ನೊಬ್ಬಾಕಿ, ಅಂದ್ರೆ ಮನೆ ಬಂದಾಗ ಸಣ್ಣಮ್ಮ ಕಿಣ್ಗಿಗೆ ಇರ್ತಾಳ್ರಿ, ಇನ್ನೊಬ್ಬಾಕಿ ಸಣ್ಣಕ್ಕೆ ಸಣ್ಣಮ್ಮ ಹಾಳಾರಿ, ಸಣ್ಣಕ್ಕೆ ಅಂತಂದ್ರೆ ಮರ್ತೂರಾಗ ಇರ್ತಾಳ್ರಿ. ಹಾಗಾಗಿ ಈಗ ಇವತ್ತು ಮರ್ತೂರಿಗೆ ಹೋಗ್ಲಿಕತ್ತಾನ ರೀ. ಅಲ್ಲಿಗೆ ಮರ್ತೂರಿಗೆ ಹೋಗಿ ಒಂದು ಎರಡು ದಿನ ಮರ್ತೂರಾಗಿದ್ದು ಅಲ್ಲಿಂದ ಮತ್ತೆ ಹೊನ್ಗುಂಟಿಗೆ ಹೋಗ್ತಾನೆ ರೀ ಮುತ್ತೆ. ಈಗ ನಾ ಇನ್ನೂ ದನ ಕರ ಏನೂ ಕಟ್ಟಿಲ್ಲ ರೀ, ಟೈಮ್ ಹನ್ನೆರಡು ಆಗಿ ಹೋಗ್ಯದ. ಈಗ ನಾನು ಬಡ ಬಡ ಅಷ್ಟು ದನಗಳು ಕಟ್ಟಿ ನಾ ಬಟ್ಟೆ ಒಗಿಬೇಕು ರೀ. ದನ ಕಟ್ಟಿ ಬರ್ತೀನಿ ರೀ ಮೊದ್ಲು, ಕಟ್ಟಾದ್ಮೇಲೆ ನಾ ಬಟ್ಟೆ ಒಗಿತೀನಿ ರೀ. ಅಲ್ಲಿ ನೋಡ್ರಿ ನಮ್ಮ ಸಮ್ಮು ಬಂದಾನ್ರಿ ಈಗ ಸಾಲಿಲಿಂತ. ಇವತ್ತು ಶನಿವಾರ ಅಲ್ರಿ, ನನ್ನ ಊಟ ಅದೆಲ್ಲ ಕಟ್ಟಿ ಕಳ್ಸಿದ್ರಿ. ಮತ್ತು ಸಾಲಿ ಹಾಪದಂತ್ರಿ ಇವತ್ತು. ಹಾಗಾಗಿ ಮನೆ ಫುಲ್ ಇದ್ದು ರೀ ಒಂದು ಎರಡು ದಿನ, ಅದಕ್ಕೆ ಡ್ಯಾನ್ಸ್ ಸಲಕ್ಕೆ ಇಟ್ಟಿದ್ರೇನ್ರಿ. ಆದ್ರೆ ಮತ್ತೆ ಇವತ್ತು ಹಾಪದಂತ್ರಿ, ಅದಕ್ಕೆ ಮತ್ತೆ ವಾಪಸ್ ಬಂದನ್ರಿ ಮನೆಗೆ. ಊಟ ಅದೆಲ್ಲ ವಾಪಸ್ ತೊಗೊಂಡ ಪೈನಾಪಲ್ ಕೊಟ್ಟು ನೋಡ್ರಿ, ಪೈನಾಪಲ್ ಕಟ್ ಮಾಡಿಕೊಟ್ಟಿನಿ. ಪೈನಾಪಲ್ ತೊಗೊಂಡು ನಿಂತಾನ ಸಮು. ಹೆಂಗೋ ಪೈನಾಪಲ್ ಸೂಪರಾ? ಜರ ಅತಾ ಸರಿ ಅತಾ ಸರಿ ಹಾಯ್ ಮಾಡ ಎಲ್ಲಾರ್ಗಿ.
ಹಾಯ್, ಹಂಗಿಂದ್ರಿ ಆರಾಮಿಂದಿರಿ?
ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವ್ರಿ.
ನಾವು ಆರಾಮಿಂದಿರಿ.
ಪೈನಾಪಲ್ ತಿನ್ಲಿಕತ್ತೀನಿ ರೀ,
ಪೀನಪತ್ ತಿನ್ನುತ್ತೀರಿ.
ಬರ್ರಿ ನೀವು ಭೀ ಎಲ್ಲರೂ
ನೀವೆಲ್ಲರೂ ಬರ್ರಿ,
ಬರ್ರಿ, ಪೈನಾಪಲ್ ತಿನ್ನಮ್ರಿ.
ಪೀನಪತ್ ತಿನ್ನಬ್ರಿ.
ಹ್ಞೂ ನಿನ್ನೆ ಅವ್ರ ಪಪ್ಪ ಪೈನಾಪಲ್ ತೊಗೊಂಬಂದಾರ್ರಿ. ಹ್ಞೂ ನಾಲ್ಕು ತೊಗೊಂಬಂದಿರಿ. ಅವು ಸಣ್ಣ ಸಣ್ಣ ಇದ್ದು ರೀ. ಅವು ನೋಡ್ರಿ, ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಸಣ್ಣ ಅದಾವ ಅಂತ. ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಅವ ರೀ. ಎಷ್ಟು ಸಣ್ಣ ಅಲ್ರಿ, ಅದ್ರ ಟೇಸ್ಟ್ ಮಾತ್ರ ಭಾಳ ಮಸ್ತ್ನಾಗ ಅವ ರೀ ಅವಕ್ಕೆ.
ನಾನು ಸಿಗತ್ತಂಬದ ಮೇತಂದು ಸಿಗತ್ತಂಬದ.
ಹ್ಞೂ ಹ್ಞೂ ಸೈಕಲ್ ತೊಗೊಂಬರ. ಈಗ ನೋಡ್ರಿ ಬಟ್ಟೆ ಅದೆಲ್ಲ ಒಗೆದೈತ್ರಿ. ಬಟ್ಟೆ ಅದು ಒಗ್ದೀನಿ. ಭಾಂಡೆ ಇಷ್ಟು ತೊಳೆದಿದ್ದು ರೀ, ಭಾಂಡೆ ತೊಳೆದ ಆಮೇಲೆ ಮಾಡ್ಕೋತ ಕೂತ್ರೈತ್ರಿ ಮತ್ತು ಹೊತ್ತು ಮನೆ ಕಡೆಗೆ. ಯಾಕಂತಂದ್ರೆ ಈಗ ಟೈಟಲ್ ನೋಡೇ ಗೊತ್ತಾಗಿರ್ತಾರೆ ಇವತ್ತು ನಾನು ಏನು ಕೆಲಸ ಮಾಡಕತ್ತೀನಿ ಅಂತೇಳಿ. ಹಳ್ಳಿ ಕಡೆಗೆ ಮೇನ್ ಬೇಕಾಗುವಂಥದ್ದು ರೀ ಇದ ರೀ. ಯಾಕಂದ್ರೆ ಹಳ್ಳಿ ಕಡೆಗೆ ಒಲೆ ಹಚ್ಲಾರ್ದ ಅಡುಗೆ ಆಗಂಗಿಲ್ಲ ರೀ. ಯಾಕಂದ್ರೆ ಗ್ಯಾಸ್ ಅಂತೂ ಎಲ್ಲದಕ್ಕೂ ಯೂಸ್ ಮಾಡಂಗಿಲ್ಲ. ನಮ್ಗೆ ಎಲ್ಲದಕ್ಕೆ ಮೇನ್ ಕಟ್ಗೆ ಇರ್ಬೇಕು ರೀ. ಹಾಗಾಗಿ ಇವತ್ತು ಕಟ್ಗೆ ಒಯ್ಬೇಕು ರೀ. ಇಲ್ಲೇ ನೇಗಿಲು ಹೊಡೆದಾರ ರೀ, ಇಲ್ಲೇ ಬಾಜು ಹೊಲ್ದಾಗ ನೇಗಿಲು ಹೊಡೆದಾರ, ಅದಕ್ಕೆ ಇಲ್ಲೇ ಕಟ್ಗೆ ಇಕ್ಕೋಬೇಕಲ್ಲತ್ತೀನಿ ರೀ. ಕಟ್ಗೆ ಇದ್ರನ ಜೀವನ ರೀ ಹಳ್ಳಿ ಒಳಗೆ. ಹಾಗಾಗಿ ಇವತ್ತು ಕಟ್ಗೆ ಇದು ಹಾಯ್ಕೋಬೇಕಲ್ಲತ್ತೀನಿ ರೀ. ಯಾಕಂದ್ರೆ ಕಟ್ಗೆ ಈಗ ಇದು ಹಾಯ್ಕೊಂಡು ಅಂತಂದ್ರೆ ಒಂದು ವರ್ಷ ಪೂರ್ತಿ ಉರುವಾಕ ಬರ್ತಾವೆ ರೀ. ಅಂದ್ರೆ ದಿನ ಎರಡು ಹೊರಿ ಮೂರು ಹೊರಿ ನಾಲ್ಕು ಹೊರಿ ಹಿಂಗೆ ಐದೈದು ಇಟ್ಕೊಂಡೇವು ಅಂತಂದ್ರೆ ಮುಂದೆ ಮಳೆಗಾಲ ಟೈಮಿಗೆ ಕಟ್ಗೆದ ಕುದಿ ಇರಂಗಿಲ್ಲ ರೀ. ಈಗ ನಾವು ಕಟ್ಗೆ ಹಾಕೊಲಿಕ್ಕಂದ್ರೆ ಮಳೆಗಾಲ ಟೈಮಿಗೆ ಭಾಳ ಕುದಿ ಆತ್ರಿ ಕಟ್ಗಿದ. ಅದಕ್ಕೆ ಈಗ ನನ್ನ ಕಟ್ಗೆ ಎಲ್ಲ ಕೊಲ್ಕತ್ತೀನಿ ರೀ. ಸುಡಾ ಬಿಸಿಲು ರೀ, ಸುಡಾ ಬಿಸಿಲಿನೊಳಗೆ ಪುಟ್ಟ ನಮ್ಮ ಸಮೃದ್ಧಿಗೆ ಇನ್ನು ಎಂಟು ತಿಂಗಳ ಆಕಿಗೆ ಪುಟ್ಟ ಸಮೃದ್ಧಿಗೆ ಬಿಟ್ಟ ನನಗೆ ಕಟ್ಗೆ ಎಲ್ಲ ಹೊಂಟಿ ನೋಡ್ರಿ. ಅದ್ರಾಗ ಸಮೂ ಬೇರೆ ಹಿಂದೆ ಹೊಂಟಾನ್ರಿ ಅವ. ಇವತ್ತು ಶನಿವಾರ ಅಲ್ರಿ, ಮನ್ಯಾಗ ಅನಲ್ರಿ, ಈಗ ಜಲ್ದಿ ಬಂದಾನ. ಹಾಗಾಗಿ ಈಗ ಅವನು ಹೊಂಟಾನ್ರಿ ಕಟ್ಗೆ ಎಲ್ಲಕ್ಕೆ. ನಾ ಹೋತೀನಿ ಬ್ಯಾಡ ಅಂತಂದ್ರೂ ತಾನು ಹೊಂಟಾನ್ರಿ ಅವನು. ಈಗ ಈಗ ನೋಡ್ರಿ ಇಲ್ಲಿ ಕಟ್ಗೆ ಎಲ್ಲಕ್ಕೆ ಬಂದೀನಿ. ಕಟ್ಗೆ ನೋಡ್ರಿ ಎಷ್ಟೊಂದು ಕಟ್ಗೆ ಬಿದ್ದಾವ. ಈಗ ಪ್ಲೇಟ್ಗಳ ಹೊಡೆದ್ರ ಭಾಳ ಚಲೋ ಬರ್ತೈತಿ ಕಟ್ಗೆ ಎಲ್ಲಕ್ಕ. ಆದ್ರೆ ಇದು ಪಲ್ಟಿ ನೆಗ್ಲಿ ಹೊಡೆದಿ ಹೊಲ ಅದ ರೀ. ಇದ್ರೊಳಗೆ ಅಯ್ಯದ ಒಂದು ಸ್ವಲ್ಪ ಕಷ್ಟ ರೀ, ಯಾಕಂದ್ರೆ ಭಾಳಷ್ಟ ಇದು ಇರ್ತಾವ್ರಿ ಇದ್ರೊಳಗೆ, ಹೆಂಟಿಗಳು ಇರ್ತಾವ್ರಿ. ಹೆಂಟ್ಯಾಗ ಬಿದ್ರ ಬೈದನ್ ಹಲ್ಲ ಉಳಿಯಂಗಿಲ್ರಿ, ಹಂಗ ಭಾಳ ದೊಡ್ಡ ದೊಡ್ಡ ಹೆಂಟಿ ಇರ್ತಾವ್ರಿ ಇದ್ರಾಗ.
ಮಮ್ಮಿ ಸಾರಸು ಅತ್ತಿ, ನಂಗೆ ಅತ್ತಿ ಸಾರಸು.
ಹ್ಮ್ ಹೆಂಟಿ ಏನವ ಮಗ?
ಹ್ಮ್ ಅತ್ತಿ
ಹ್ಮ್ ಇಲ್ಲೇ ಮನಿ ಬಲ್ಯಾಕ ಬಾಜು ಹೊಲ್ದಾಗೆ ಅವರಿ, ದೂರ ಬಿ ಇಲ್ಲ ಏನಿಲ್ಲ. ಹಾಯ್ಕೊಂಡ್ ಬಿಟ್ಟೆವ ಅಂತಂದ್ರ ನಿಶ್ಚಿಂತಿ ಆಗ್ತದ್ರಿ. ಬೀಳತ್ತೆ ಬೀಳತ್ತೆ.
ಮಮ್ಮಿ ಅದು ಪಾತು ಒತ್ತಿಲ್ಲ ಉಲ್ಲ ಕಲಿತದಿಲ್ಲ.
ಇವ್ ನೋಡ್ರಿ ಹೆಂಟಿ ನೋಡ್ರಿ, ಒಂದೊಂದ್ ಹೆಂಟಿ ತವ. ನಾನ ನಾನು ಚಪ್ಪಲ್ ಕಡ್ದ್ ಬಿಟ್ಟವ್ರಿ, ಅದಕ್ಕೆ ನಮ್ಮ ತಮ್ಮನುವ ಬೂಟ್ ಹಾಕೊಂಡ್ ಬಂದೀನ್ರಿ ನಾ ಅಂತ್ರ. ಯಾಕಂದ್ರ ಹೆಂಟ್ಯಾಗ ಬರೇಗಾಲಿಂತಂತ್ರ ಬರ್ಲಾಕ ಆಗಲ್ರಿ, ಅದಕ್ಕ ನಮ್ಮ ತಮ್ಮನುವೆ ಹಾಕೊಂಡ್ ಬಂದೀನ್ರಿ. ನೋಡ್ರಿ ಇವು ಕಟ್ಟಿಗೆಗಳ ದಿನ ಒಂದ ಮೂರ್ನಾಲ್ಕು ಸರಿ ಮೂರ್ನಾಲ್ಕು ಸರಿ ಐದ್ ಹಾಕೋತೀನ್ರಿ ಹಿಂಗೆ ಹಾಕೊಂಡಂತಂದ್ರ ಮಳೆಗಾಲ ಟೈಮಿಗೆ ಆರಾಮ್ ಇರ್ಬೋದ್ರಿ, ಕಟ್ಗಿದ್ ಕುದಿ ಇರ್ಲಾರ್ದಂಗ. ಊರಾಗಂತೂ ಬ್ಯಾಸ್ಗಿ ಟೈಮ್ನಾಗ ಒಂದ್ ಹಗ್ಗ ತಗೊಳೋದು, ಕಟ್ಟಿಗೆ ಐಲಕ್ ಹೋಗೋದ್ರಿ. ನಾವಂತ್ರ ಅವಾಗ ನಮ್ಮ ಊರಾಗ ಇರ್ಬೇಕಾದ್ರ, ಅಂದ್ರ ಪ್ಯಾರ್ತ ಬದಿ ಒಳಗ ಇರ್ಬೇಕಾದ್ರ ಹಂಗೆ ಹೋಗ್ತಿದ್ದೇವ್ರಿ. ನಾನು, ನಮ್ಮ ಲಕ್ಷ್ಮಿ, ನಮ್ಮ ಅತ್ತಿ ಕಟ್ಗಿಗೆ ಮುಂಜಾನೆ ಒಂದ್ ಹೊರಿ ಮತ್ತ ಸಂಜಿಗೆ ಒಂದ್ ಹೊರಿ ತೊಗೊಂಬರದ್ರಿ. ಇಲ್ಲಿಗ ಅಂತಂದ್ರ ಒಂದ್ ಹೊಲ್ದಾಗ ಐದು ಗೊಳೆ ಹಾಕಿಟ್ಟೇವ ಅಂತಂದ್ರ ಟ್ಯಾಕ್ಟ್ರಿಲಿಂತ ಯಜಮಾನ್ರು ಹೇರ್ಕೊಂಬರ್ತೀರಿ. ಅವಾಗ ಬಿ ಅಲ್ಲಿ ಬಿ ಟ್ಯಾಕ್ಟ್ರಿ ನಡೆಸ್ತೀರಿ ಯಜಮಾನ್ರು.
ಮಾಮನ ನಿಂದ ಕೊಳ್ಳಾರಿ ನಿಂದಿಲ್ಲ. ಅದು
ನೋಡ್ರಿ ಹಳ್ಳಿ ಒಳಗಿನ ಜೀವನ ಅಂತಂದ್ರ ಹಿಂಗೆ ನೋಡ್ರಿ.
ಕಲ್ಲಾಗ ಮುಳ್ಳಾಗ ಬಿಸ್ಲಾಗ ಎಲ್ಲದ್ರಾಗ ಕೆಲಸ ಮಾಡಿದ್ರನ ಜೀವನ ರೀ. ನೋಡ್ರಿ, ನಮ್ಮ ಪುಟ್ಟ ಸಮೃದ್ಧಿಗೆ ಮನ್ಯಾಗ ಬಿಟ್ಟು ಬಂದೀನ್ರಿ, ಬಿಸ್ಲಿಗೆ ಹೋಗ್ಬಾರ್ದು ಅಂತಾರ. ಆದ್ರ ಈ ಕಟ್ಟಿಗೆ ಹಾಕೊಲಿಕ್ಕಂದ್ರ ಮತ್ತ ಕಟ್ಟಿಗೆ ಹಾಕೊಳ್ಳೋದು ಆಗಂಗಿಲ್ರಿ. ಅದ್ರ ಸಲ್ಯಾಕ ನೋಡ್ರಿ, ನಾನು ಈಗ ಬಂದು ಇಂಥ ಬಿಸಿಲ್ನ್ಯಾಗ ಕಟ್ಟಿಗೆ ಎಲ್ಲತ್ತೀನ್ರಿ. ನನಗೆ ಕಟ್ಗೆ ಎಷ್ಟು ಹಾಕೊಂಡಿನಿ ಅಂತ ಹೇಳಿ ನಾನು ಅಂದ್ರ ಪೂರ್ತಿ ಕಟ್ಗೆ ಎಲ್ಲ ಹಾಕೊಂಡ್ಮೇಲೆ ತೋರಿಸ್ತೀನಿ ರೀ. ಡಿಗ್ಗಿ ಎಷ್ಟು ಹಾಕೊಂಡಿರ್ತೀನಿ, ಒಂದು ವರ್ಷಕ್ಕೆ ಬೇಕಾಗುವಷ್ಟು ಕಟ್ಗೆ ಎಷ್ಟೊಂದು ಹಾಕೊಂಡಿರ್ತೀನಿ ಅಂತ ಅದನ್ನು ಕೂಡ ತೋರಿಸ್ತೀನಿ ರೀ ನಾನು. ಒಂದು ಎರಡು ಟ್ಯಾಕ್ಟ್ರಿ ಹಾಕೊಂಡವಂತಂದ್ರ ಒಂದು ವರ್ಷ ಹೋತವ್ರಿ ಕಟ್ಗೆ.